ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜೇಂದ್ರ ಅವರು ನಾಲಾಯಕ್ ಎಂಬ ಪದ ಬಳಕೆ ಮಾಡಿದ್ದು, ಈ ಹಿನ್ನೆಲೆ ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದಲ್ಲಿ ಮರಾಠ ಸಮಾಜ ಹಾಗೂ ದಲಿತ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ಮಾಡಲಾಗಿದೆ. ಇನ್ನು ಚೆನ್ನಮ್ಮ ಸರ್ಕಲ್ನಿಂದ ಪ್ರತಿಭಟನಾ ರ್ಯಾಲಿ ನಡೆಸಿದ ಪ್ರತಿಭಟನಾಕಾರರು ವಿಜೇಂದ್ರ ಅವರು ರಾಜ್ಯದ ಜನತೆ ಮುಂದೆ ಕ್ಷಮೆ ಯಾಚಿಸಬೇಕು, ಇಲ್ಲದಿದ್ದರೆ ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದ್ದಾರೆ.
ಖಂಡನೆಯ ವಿಷಯನ್ನ ಮಾತಾಡಿದ್ದಾರೆ. ನಮ್ಮ Karnataka ರಾಜ್ಯದಲ್ಲಿ ದೊಡ್ಡದಾದಂಥ ಒಂದು ಕ್ಷತ್ರಿಯ ಮರಾಠ ಸಮಾಜದ ಮಹಾನ್ ಒಂದು ಸಮಾಜದ ಲೀಡರ್ ಮೇಲೆ ಬಹಳ ಅಸಭ್ಯವಾಗಿ ಅವರ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಅದನ್ನು ನಾವೆಲ್ಲರೂ ಖಂಡಿಸಿ ಹುಬ್ಬಳ್ಳಿ ಧಾರವಾಡದ ಎಲ್ಲ ಮರಾಠ ಸಮಾಜದ ಬಂಧುಗಳು, ಅಧ್ಯಕ್ಷರು, ಅಭಿಮಾನಿಗಳು, ಅದರ ಜೊತೆಗೆ ನಮ್ಮ ಜೈ ಭೀಮ್ ಸಂಘಟನೆಗಳು ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಬಂದು ಇವತ್ತು ಅಖಂಡ ಧಾರವಾಡ ಜಿಲ್ಲಾದಲ್ಲಿ ನಾವು ಹುಬ್ಬಳ್ಳಿಯಲ್ಲಿ ಮೊಟ್ಟ ಮೊದಲಿಗೆ ನಾವು ಇದು ಒಂದು ಫಸ್ಟ್ ಅವರು ಎಚ್ಚರಿಕೆ ಕೊಡ್ಲಿಕ್ಕೆ ನಾವು ಒಂದು ಇಲ್ಲಿ ತಹಸೀಲ್ದಾರ್ ಮುಖಾಂತರ ನಾವು ಮನವಿಯನ್ನ ಸಲ್ಲಿಸುವಂತ ಕೆಲಸ ಮಾಡ್ತಾ ಇದ್ದೇವೆ. ವಿಜೇಂದ್ರ ಅವರೇ, ನಿಮಗೊಂದು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ರಾಜಕಾರಣಿಯಲ್ಲಿ ಟೀಕೆ ಟಿಪ್ಪಣಿಗಳು ಸಾಕಷ್ಟುಗಳನ್ನು ಮಾಡ್ತಾ ಇರ್ತೀರಿ, ಅದು ನಿಮ್ಮ ತಮ್ಮ ಓಟಿಗಾಗಿ, ತಮ್ಮ ರಾಜಕೀಯಕ್ಕಾಗಿ. ಆದ್ರೆ ಒಂದು ಮಹಾನ್ ವ್ಯಕ್ತಿ ಎಲ್ಲಾ ಜಾತಿ ಜನಾಂಗಕ್ಕೆ ಕರ್ಕೊಂಡು ಏಕತಾ ಭಾವದಿಂದ ಇವತ್ತು ರಾಜಕೀಯನ ಮಾಡುವಂತ ಸಂತೋಷ್ ಲಾಡ್ ಅವರ ವಿರುದ್ಧ ನೀವು ಏನು ಅಶಬ್ದದಿಂದ ಮಾತಾಡಿದಿರಿ, ಆ ಶಬ್ದ ಎಲ್ಲರ ಬಾಯಲ್ಲಿ ಬರ್ಲಿಕ್ಕೆ ನಾವು ಸಹ ಸಿದ್ಧಿದ್ದೇವೆ. ಆದ್ರ ನಮ್ಮ ಶಿವಾಜಿ ಮಹಾರಾಜರ ವಂಶದಲ್ಲಿ ಇಂಥ ಸಂಸ್ಕೃತಿಯನ್ನ ನಮಗೆ ಯಾರಿಗೂ ಕಲಿಸಿಲ್ಲ. ಆದ ಕಾರಣ ಇವತ್ತು ನೀವು ಏನು ಇದನ್ನ ಖಂಡನೆಯನ್ನು ಮಾಡಿರಿ, ನಾವು ಇದನ್ನ ಖಂಡನೆಯನ್ನು ಮಾಡ್ತಾ ಇದ್ದೇವೆ. ತಾವು ಕ್ಷಮೆಯನ್ನೇ ಯಾಚಿಸಿದ್ರೆ ಸರಿ, ಇಲ್ಲಾದ್ರೆ ಮುಂದಿನ ಬರುವಂತ ದಿನಗಳಲ್ಲಿ ನಾವು ರಾಜ್ಯ ತುಂಬಾ ಉಗ್ರವಾದ ಹೋರಾಟವನ್ನ ಮಾಡ್ಲಿಕ್ಕೆ ಸದಾ ಸಿದ್ಧಿದ್ದೇವೆ. ರಾಜ್ಯದಲ್ಲಿ ಈಗ ಬರುವಂತ ದಿನಗಳಲ್ಲಿ ಇಲೆಕ್ಷನ್ ಇದೆ. ಇಂಥ ಮೂಮೆಂಟ್ ಅಲ್ಲಿ ನಾವು ಯಾವುದು ಜನಗಳಿಗೆ ತೊಂದರೆ ಆಗ್ಲಾರ್ದಂಗ ಮೌನವಾಗಿ ನಮ್ಮ ಎಲ್ಲಾ ಸಮಾಜದ ಬಂಧುಗಳು, ಎಲ್ಲಾ ಜಾತಿ ಜನಾಂಗದ ಸಮಾಜಗಳು ಬಂದು ನಾವು ಮನವಿಯನ್ನ ಅರ್ಪಿಸ್ತಾ ಇದ್ದೇವೆ. ನಿಮ್ಮ ನಾಲ್ಗೆಯನ್ನ ಹುಷಾರಾಗಿ ಇಡಬೇಕು. ದಯವಿಟ್ಟು ನಿಮ್ಮಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಂತ ಇದ್ದೇವೆ. ಇನ್ನೊಂದ್ಸಲ ಇಂಥ ಮಾತುಗಳ ಏನಾದ್ರೂ ನಮ್ಮ ಸಂತೋಷ್ ಲಾಡ್ ಅವರಾಗಿರ್ಬೋದು, ನಮ್ಮ ಮರಾಠ ಸಮಾಜದ ಬಂಧುಗಳ ಮೇಲೆ ಏನಾದ್ರೂ ನಿಮ್ಮ ನಾಲ್ಗೆ ಹರಿಬಿಟ್ರೆ ನಮ್ಮ ನಾಲ್ಗೆನೂ ಬಹಳ ಹಗರಾಗಿದೆ. ನಾಳೆ ನಾವು ಕ್ಷತ್ರಿಯರು ಎಲ್ಲದಕ್ಕೂ ರೆಡಿಯಾಗಿ ನಿಲ್ಬೇಕಾಗತ್ತೆ. ಆದ ಕಾರಣ ನಿಮ್ಗೆ ಇವತ್ತಿನ ದಿವಸ ಎಚ್ಚರಿಕೆ ಗಂಟೆಯನ್ನ ಕೊಡ್ತಾ ಇದ್ದೇವೆ. ನೀವು ಆದಷ್ಟು ಬೇಗ ಕ್ಷಮೆಯನ್ನ ಯಾಚಿಸಿದ್ರಿ ಒಳ್ಳೇದಾಯ್ತು, ಇಲ್ಲ ಅಂದ್ರೆ ಬರುವಂತ ದಿನಗಳಲ್ಲಿ
ಅಂತ ಇದು ಇಂಥ ಮಾತು ಮಾತಾಡಬಾರ್ದು. ಅವರು ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡಬೇಕು. ಇಲ್ಲಿಕಂದ್ರೆ ಇದು ಬೇರೆ ಕಡೆ ಟರ್ನ್ ತಗುವಂತ ಪರಿಸ್ಥಿತಿ ಅವ್ರು ನಿರ್ಮಾಣಿಸಬಾರ್ದು. ದಯಮಾಡಿ ಕೇಳ್ತೀನಿ ನಾನು ಏನ್ ಹೇಳ್ದಂದ್ರ, ಸಂತೋಷ್ ಲಾಡ್ ಅವರು ಯಾರಿಗಾದ್ರೂ ಬೈಬೇಕಂದ್ರ ಶ್ರೀ ಅಂತಾರ, ಸನ್ಮಾನ್ಯ ಅಂತಾರ, ಹಿರಿಯರ್ ಅಂತಾರ, ಗುರುಜಿ ಅಂತಾರ, ಹಿಂಗ್ ಹೇಳಿ ಬೈತಾರ ಅವರು. ಬಿಟ್ರೆ ಯಾರಿಗೂ ನೇರವಾಗಿ ಬೈದಿಲ್ಲ ಅವರು. ನೀವ್ ಯಾವ್ದೋ ಭಾಷಣ ನೋಡ್ರಿ, ಅವರು ಹಿರಿಯರಿಗೆ ಹಿರಿಯರ್ ಸ್ಟೈಲ್ನಾಗ ಬೈತಾರ ಅವರು. ಅವ್ರು ಬೈದಕ್ಕೆಲ್ಲ ಅವ್ರಿಗೂ ಬೈದು ಅವ್ರಿಗೂ ನೀವು ವಿರೋಧ ಮಾಡ್ರಿ. ಆದ್ರ ನೀವು ನಾಲಾಯಕ್ ಅನ್ನೋದು ಒಂದು ಕೀಳು ಮಟ್ಟದ ರಾಜಕೀಯ ಇದು. ಇದು ಒಂದು ಕಾರ್ಮಿಕ ಮಂತ್ರಿ ಅಂದ್ರ ಬಡ ಮಂತ್ರಿ ಅವರು, ಕಾರ್ಮಿಕರಂದ್ರ ಬಡವರ ಮಂತ್ರಿ ಅವರು. ಅಂತವ್ರಿಗೆ ನೀವು ಈ ತರ ಮಾತಾಡ್ತೀರಂದ್ರ ನಾಚಿಕೆಗೇಡು ಅನ್ಬೇಕು ನಾವು, ನಾಚಿಕೆಗೇಡು. ಅದು ಅಶರ್ ಅಂದ್ರ ನಾವ್ ಇನ್ನೂ ಇಷ್ಟಕ್ಕೆ ಬಿಡೋದಿಲ್ಲ. ನಾವು ರಾಜ್ಯಾದ್ಯಂತ ಈ ಹೋರಾಟ ಮಾಡ್ತೀವಿ, ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ. ನಮ್ಮ ಹೋರಾಟ ಮರಾಠ ಸಮಾಜದ ಮುಖಂಡಗ ಅಂದಿದ್ದು ಬಿಟ್ರೆ ಯಾವ್ದೋ ಪಕ್ಷಕ್ಕೆ ಸಂಬಂಧ ಇಲ್ಲ. ನಮ್ಮ ಹೋರಾಟ ಯಾರು ನಮ್ಮ ಸಮಾಜಕ್ಕೆ ಕೈ ಮುಟ್ಟುತ್ತಾರಲ್ಲ ಅವ್ರ ಕೈ ತೆಗಿಬೇಕನ್ನೋದು ನಮ್ಮ ಹ್ಯಾಬಿಟ್. ನಾವು ಕ್ಷತ್ರಿಯ ಮಂದಿ, ಕ್ಷತ್ರಿ ಸ್ಟೈಲ್ ಆಗ ಇರಬೇಕು. ಬಿಟ್ಟು ಬಿಟ್ಟು ಫಾಲ್ತುನಾಗ ಹೋಗುದಾನ. ನಾವು ಏನಿದ್ರು ಹೋರಾಟ ಮಾಡೋಣ. ಇವತ್ತು ರಸ್ತೆಗೆ ಬಂದೇವಿ, ನಾಳೆ ಏನಾರ ಆಗಿಲ್ಲ ಅಂದ್ರೆ ರೋಡಿಗೆ ಬಂದು ಇನ್ನೂ ಏನ್ ಮಾಡೋದ್ರ ಮುಂದಿನ ಕಾರ್ಯಕ್ರಮ ಮಾಡ್ತೀವಿ. ನಾ ಹೇಳೋದೇನಂದ್ರ ಈಗೂ ಟೈಮ್ ಇದೆ ಅಧ್ಯಕ್ಷರೇ, ತಾವು ರಿಕ್ವೆಸ್ಟ್ ಹೇಳ್ದ ಕೇಳ್ತೀವಿ, ನೀವು ನಿಮ್ಮ ಹೇಳಿಕೆನ ಹಿಂದೆ ಪಡೀರಿ. ಇಲ್ಲಿಕಂದ್ರೆ ಇದೇ ಕೆಲವೇ ಒಂದೇ ವಾರದಾಗ ಚುನಾವಣೆ ಬರಾಕತೈತಿ. ನಾವೆಲ್ಲ ಮರಾಠರು ಕೂಡಿ ಒಂದ್ ಏನಾರ ಡಿಸೈಡ್ ಮಾಡೋಕ ಪೂರ್ವದಲ್ಲಿ ತಾವು ತಮ್ಮ ನಿರ್ಧಾರ ತಿಳಿಸಿ. ಇಲ್ಲಿಕಂದ್ರೆ ಇದು ಇವತ್ತು ಬರೀ ರಾಣಿ ಕಿತ್ತೂರು ಚೆನ್ನಮ್ಮ ಸರ್ಕಲ್ ನಡೆದೈತಿ. ರಾಜ್ಯದ ಎಲ್ಲಾ ಸರ್ಕಲ್ನಾಗೂ ಇಂಥ ಪ್ರತಿಭಟನೆ ನಾವು ಮಾಡ್ತೀವಿ, ಹಿಂದೂ ಮುಂದೆ ನೋಡಂಗಿಲ್ಲ.
ನಗರದ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.